ಸಂವಿಧಾನಬದ್ಧವಾಗಿ ಅಧಿಕಾರ ವಿಕೇಂದ್ರೀಕರಣ ಆದರೆ ಸರ್ಕಾರದ ಕಾರ್ಯಕ್ರಮ ಹಾಗೂ ಆಡಳಿತ ಜನರಿಗೆ ಬೇಗ ತಲುಪುತ್ತದೆ ಎಂದು ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಹುಣಸೂರು ತಾಲೂಕು ಜಿಲ್ಲೆಯನ್ನಾಗಿ ಮಾಡಲು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಉದಾಹರಣೆಗೆ ನನ್ನ ಅವಧಿಗೂ ಮುನ್ನ 30 ಗ್ರಾಮ ಪಂಚಾಯಿತಿಗಳು ಮಾತ್ರ ಇದ್ದವು. ಸಿದ್ದರಾಮಯ್ಯ ಅವರ ಸರ್ಕಾರ ಹಾಗೂ ನನ್ನ ಅವಧಿಯಲ್ಲಿ 41 ಗ್ರಾಮ ಪಂಚಾಯಿತಿಗಳನ್ನು ಮಾಡಿ ಅಧಿಕಾರ ವಿಕೇಂದ್ರೀಕರಣ ಆಯಿತು. ಹೆಚ್ಚು ಜನಪ್ರತಿನಿಧಿಗಳು ಆದರು, ಫಲಾನುಭವಿಗಳಿಗೆ ಬೇಗ ಸವಲತ್ತು ದೊರೆಯಿತು ಹಾಗೂ ಅಧಿಕಾರಿಗಳಿಂದ ಸಹಜ ಹಸ್ತವೂ ಆಯಿತು. ಹೀಗೆ ಅಧಿಕಾರ ಆಡಳಿತ ನಮ್ಮ ಮನೆ ಬಾಗಿಲಿಗೆ ಬಂದರೆ ಒಳ್ಳೆಯದಾಗುತ್ತದೆ. ಆದ್ದರಿಂದ ಹುಣಸೂರು ಜಿಲ್ಲೆಯಾಗಲು ನಾವು ಪೂರಕವಾಗಿ ಬೇರೆ ತಾಲೂಕಿನ ಜನಪ್ರತಿನಿಧಿಗಳನ್ನು ಮನವೊಲಿಸುವ ಪ್ರಯತ್ನ ಮಾಡಿದರೆ ಹುಣಸೂರನ್ನು ಜಿಲ್ಲೆಯನ್ನಾಗಿ ಮಾಡಲು ಯಾವುದೇ ಸಂಶಯವಿಲ್ಲ. ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ನಿಮ್ಮ ಜೊತೆ ನಾನು ಇರುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಎಚ್ ವಿಶ್ವನಾಥ್, ಹರಿಹರ ಆನಂದಸ್ವಾಮಿ, ವಕೀಲ ಪುಟ್ಟರಾಜು, ಶಿವಕುಮಾರ್, ದೇವರಾಜ್ ಒಡೆಯರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿಂದ, ಕರ್ನಾಟಕದಿಂದ, ಭಾರತದಿಂದ ಭಾಗ ಆಗ್ತಾ ಇಲ್ಲ ಸ್ವಾಮಿ. ನಮಗೆ ಸರ್ಕಾರದ ಆಡಳಿತ ನಮಗೆ ಹೆಚ್ಚಿನ ರೀತಿಯಲ್ಲಿ ಆದಷ್ಟು ಶೀಘ್ರವಾಗಿ ನಮಗೆ ತಲುಪಬೇಕು. ಈಗ ಎಷ್ಟು ಜನ ಜನಪ್ರತಿನಿಧಿಗಳಿದ್ದೀರಿ, ಅವ್ರಿಗೆ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನು ಬಾಕಿ ಅವ್ರು ಕನ್ವಿನ್ಸ್ ಆಗಬೇಕು, ಅದನ್ನು ನಾವು ಮಾಡಬೇಕೀಗ. ಜನಪ್ರತಿನಿಧಿಗಳು ಗೊತ್ತು, ಇಲ್ಲಿ ಮುನ್ಸಿಪಾಲ್ಟಿನೋ, ನಗರಸಭೆನೋ, ತಾಲೂಕ್ ಪಂಚಾಯತಿನೋ, ಇಲ್ಲ ಗ್ರಾಮ ಪಂಚಾಯತಿಗಳೋ, ಇಲ್ಲ ಯಾವುದೇ ಸಂವಿಧಾನಬದ್ಧಂಥ ಆಫೀಸ್ಗಳು ಜಿಲ್ಲಾ ಮಟ್ಟಕ್ಕೆ ಹೋಗಿ ಕೆಲಸ ಮಾಡಿಸ್ಕೊಬರೋಕ್ಕೆ ತಿಂಗಳಾದರೂ ಆಯಿತು, 6 ತಿಂಗಳಾದರೂ ಆಯಿತು, ವರ್ಷ ಆದರೂ ಆಯಿತು ಮಿನಿಮಮ್. ಯಾರ್ದೋ ಇಂಡಿವಿಜುವಲ್ ಕೆಲಸ ಬೇಡ, ಬರೀ ಪೋಡಿ, ಬರೀ ನಮ್ಮ ADLR DDLR office, ಇಲ್ಲಿಂದ ಹೋದ ತಕ್ಷಣ ಆ DDLR office DCನ ಬೇಕಾದ್ರೆ ನೋಡ್ಕೊಬರೋದು, DDLR ನೀವು ನೋಡ್ಕೊಬರೋದಕ್ಕಾಗೋದಿಲ್ಲ. ರೈತ ಬರೀ ಆಫೀಸ್ ಸುತ್ತಿ ಸುತ್ತಿ ಸುತ್ತಿನೇ ಅವನ ಅರ್ಧ ಜೀವನ ಕಳೆದೋಯ್ತದೆ. ಈ ಕ್ರೈಟೀರಿಯಾಸ್ಗಳು ಈಗೆಲ್ಲ ಫಿಟ್ ಆಗಿದೆ. ನಮಗೀಗಿರೋದು ಒಂದೇ ಒಂದು ಕ್ರೈಟೀರಿಯಾ, ಎಲ್ಲರ ಮನಸ್ಸನ್ನು ಒಗ್ಗೂಡ್ಸೋದೇ ದೊಡ್ಡ ಕ್ರೈಟೀರಿಯಾ. ಆ ದಿಕ್ಕಿನಲ್ಲಿ ನಾವು ಮೊದಲ ಹೆಜ್ಜೆ ಇಡೋಣ, ಎಲ್ಲರ ಆಶಯಗಳನ್ನ ಎಲ್ಲರ ವಿಶ್ವಾಸಕ್ಕೆ ತೊಗೊಂಡು ಮಾಡೋಣ ಅನ್ನೋ ಒಂದು ಸಲಹೆಯನ್ನು ಕೊಟ್ಟಿದ್ದೆ. ಅದು ಇಮಿಡಿಯೇಟ್ ಆ್ಯಕ್ಷನ್ ತತ್ತು. ಅದರ ಮಧ್ಯ ನಾವು ಕೂಡ ಅವರ ಈಗಾಗಲೇ ಇವತ್ತು ಬೆಳಗ್ಗೆ ಜಿಲ್ಲಾ ಮಂತ್ರಿಗೂ ಮಾತಾಡಿದೆ, ಸರ್ ಈ ರೀತಿಯ ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಪ್ಲ್ಯಾಂಡಾಗಿ ಮಾಡಿ ಅಂತ ಅಷ್ಟೇ ಉತ್ತರ. ಅದಾದಮೇಲೆ ಮುಖ್ಯಮಂತ್ರಿಗಳಿಗೂ ಕೂಡ ನಾಳೆ ನಾವು ಹೋಗೋಣ ಸರ್, ಈ ದಾರಿಲಿ ನಾವು ನಡೀತಾ ಇದ್ದೀವಿ ಅನ್ನೋಣ. ಅವರು ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ. ಯಾಕಂದರೆ ಇವತ್ತಿನ ಆಡಳಿತ ಅಧಿಕಾರಿ ಯಾವಾಗ ನಾವು ಈ ದಿಕ್ಕಿನಲ್ಲಿ ಹೋಗ್ತೀವಿ, ನಮ್ಮ ಆಶಯಗಳೇನಿದೆ ಆ ಗುರಿನ ತಲುಪ್ತೀವಿ ಅಂತ ನನಗೆ ಗಟ್ಟಿಯಾದಂಥ ನಂಬಿಕೆ ಇದೆ. ಉದಾಹರಣೆಗೆ ನಿಮಗೆ ಹೇಳ್ತೀನಿ, ಹುಣಸೂರು ತಾಲೂಕಲ್ಲಿ ಇದ್ದಿದ್ದು ಬರದೆ 30 ಪಂಚಾಯತಿ, ಗ್ರಾಮ ಪಂಚಾಯತಿ. ನಮ್ಮ ಅವಧಿಯಲ್ಲಿ ಅದನ್ನ 41 ಗ್ರಾಮ ಪಂಚಾಯತಿ ಮಾಡಿದ್ವು. ಅಧಿಕಾರ ವಿಕೇಂದ್ರೀಕರಣ ಆಯಿತು. ಏನಾಯಿತು ಅದರಿಂದ?
ಅತಿ ಹೆಚ್ಚು ಜನಪ್ರತಿನಿಧಿಗಳು ಬಂದರು, ಅತಿ ಹೆಚ್ಚು ಫಲಾನುಭವಿಗಳಿಗೆ ಸವಲತ್ತುಗಳು ಸಿಕ್ತು, ಅತಿ ಹೆಚ್ಚು ಅಧಿಕಾರಿಗಳಿಂದ ಸಹಾಯ ಹಸ್ತ ಆಯಿತು. ನೀವು ದೊಡ್ಡ ಪಂಚಾಯತಿ ಇದ್ದಾಗ ಅವ್ರನ್ನ ಹೋಗಿ ತಲಗಕ್ಕೆ ಆಯ್ತಿತ್ತು, ಮನೆ ಮುಂದೆನೇ ಒಂದು ಗ್ರಾಮ ಪಂಚಾಯತಿಗಳಾಯಿತು. ವಿಧಾನಸೌಧಕ್ಕೆ ಹೋದ ಹೆಂಗೈತೆ, ಮನೆ ಮುಂದೆನೇ ಒಂದು ವಿಧಾನಸೌಧ ಇದ್ದರೆ ಹೆಂಗಾಗುತ್ತೆ? ಆ ರೀತಿ ಆ ದಿಕ್ಕಿನಲ್ಲಿ ಇವಾಗ ಹೇಳಿದ್ರು ಸಾಹೇಬರು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಮ್ಮದೇ ಆಗುತ್ತೆ ಅಂತ. ಅದು ಜಿಲ್ಲೆ ಆದ ತಕ್ಷಣ ಅದರ ರೀತಿಯಲ್ಲಿ ಆಗ ಅಂತ ಕೆಲಸಕ್ಕೆ ಬರುತ್ತೆ. ಈ ದಿಕ್ಕಿನಲ್ಲಿ ನಾವುಗಳೀಗ ಪೂರಕವಾಗಿ ಜಿಲ್ಲೆ ಆಗಬೇಕು ಎನ್ನುವ ಪೂರಕವಾಗಿ ಮಾತನಾಡಬೇಕು, ಇನ್ನೊಬ್ಬರನ್ನ ಕನ್ವಿನ್ಸ್ ಮಾಡಬೇಕು. ಜನಪ್ರತಿನಿಧಿಗಳಿಗೆಲ್ಲ ಚೆನ್ನಾಗಿ ಗೊತ್ತು ಇದು ಜಿಲ್ಲೆ ಆಗಲೇಬೇಕು, ಇಲ್ಲಾಂದರೆ ಅದ್ರ ಒತ್ತಡ ಎಷ್ಟಿದೆ. ಇವತ್ತು ನಾವು ನ್ಯಾಯ ಸಿಗೋದಕ್ಕೆ ನೋಡಿ, ನ್ಯಾಯ ಸಿಕ್ಕಲ್ಲ ಅನ್ನೋದು ಒಂದು ಕಡೆ, ಸಿಗೋ ನ್ಯಾಯವು ಡಿಲೇ ಆದರೆ, ನಿಧಾನ ಆದರೆ, ಇವತ್ತು ನಮ್ಗೆ ಈ ತಿಂಗಳಲ್ಲಿ ನ್ಯಾಯ ಸಿಕ್ಕಿದ್ರೆ ನಮಗೆ ಅದು ಪರಿಹಾರ ಆಗುತ್ತೆ. ಸಿಗೋ ನ್ಯಾಯ ಒಂದು ವರ್ಷ ಆದರೆ 11 ತಿಂಗಳು ನಾವು ಸಾಯಬೇಕಾಗುತ್ತೆ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋಂಥದ್ದು ಎಲ್ಲಿ ನಮಗೆ ಅಧಿಕಾರ ಆಡಳಿತ ನಮ್ಮ ಮನೆ ಬಾಗಿಲಿಗೆ. ಈಗ ಸರ್ಕಾರ ಎಲ್ಲ ಸರ್ಕಾರನೂ ಘೋಷಣೆ ಮನೆ ಬಾಗಿಲಿಗೆ ಆಡಳಿತ ಎಲ್ಲ ಹೇಳ್ತಾ ಇದೆ. ಆದರೆ ನಮ್ಮ ಜಿಲ್ಲಾ ಆಡಳಿತನೇ ನಾವು ಮನೆ ಬಾಗಿಲು ತರೋಕ್ಕೆ ಎಷ್ಟು ವರ್ಷಗಳಾಗ್ತಾ ಇದೆ. ಈ ದಿಕ್ಕಿನಲ್ಲಿ ಹೋದರೆ ಖಂಡಿತವಾಗ್ಲೂ ನಾವು ಗುರಿ ಮುಟ್ಟುವಂಥ ಕೆಲಸ ಆಗುತ್ತೆ. ಇನ್ನು ಬಾಕಿದು ಆರ್ಥಿಕವಾಗಿ ಇದರಾಗ ಅದೆಲ್ಲ ಯಾವ ಸರ್ಕಾರ ಇರುತ್ತೆ, ಅದು ಜಿಲ್ಲಾ ಮಟ್ಟಕ್ಕೆ ಸ್ಪೆಷಲ್ ಅನುದಾನಗಳು.